ಹಾಯ್, ಏನು ಮಾಡ್ತಾಯಿದ್ದೀರಾ?
ನಮ್ಮ ಮನೆಯ ಆಯುಧ ಪೂಜೆ.
ಆಯಿತಾ?
ಗಾಡಿಗಳಿಗೆಲ್ಲರಿಗೂ ಕೂಡ ಪೂಜೆ ಮಾಡಿದ್ವಿ ಈವ್ನಿಂಗು.
ಏನು ಸ್ವೀಟ್ ಎಲ್ಲ ತಂದಿದ್ದೀರಾ? ಹೇಗಾಯಿತು ಮೇಡಮ್?
ಚೆನ್ನಾಗಾಯ್ತು ನೋಡಿ. ನಮಗೆ ಊಟ ಕೊಡುವಂತಹ ಗಾಡಿ ಇದು. ಮುಂದೆ ಬನ್ನಿ.
ಇರು ಇರು. ಹ್ಞೂ, ಹೇಳಿ ಮೇಡಮ್, ಈಗ ಏನೋ ಹೇಳ್ತಾ ಇದ್ರಿ.
ನೋಡಿ, ಇದು ಬಂದು ನಾನು ಫಸ್ಟು ಫಸ್ಟು ತೊಗೊಂಡಿರೋಂತಹ ಗಾಡಿ, ನಮಗೆ ಲಕ್ಷ್ಮಿ ಥರ. ಸೊ ನಾವು ಓಡಾಡೋಕ್ಕೆ, ನಮ್ಮ ಖುಷಿಗೆ ನಾವು ಕರಕೋದಕ್ಕೆ ಮೊದಲನೇದಾಗಿ ನಾನು ತೊಗೊಂಡಿರುವಂತಹ ಗಾಡಿ ಇದು.
ಓಕೆ.
ನಾವೇನೇ ತೊಗೊಂಡ್ರು ಇದನ್ನು ಸೇಲ್ ಮಾಡಬಾರ್ದು ಅಂದ್ಕೊಂಡಿದ್ದೀವಿ. ನೋಡೋಣ, ಇದನ್ನ ಆದಷ್ಟು ನನ್ನ ಜೊತೆನೇ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಇದು ಮೊದಲನೇ ಗಾಡಿ.
ಸರಿ ಮೇಡಮ್. ಸಂತೋಷ. ಇನ್ನೂ ಆ ಥರದ ಗಾಡಿಗಳು ಸಾಕಷ್ಟಾಗಲಿ.
ಇದು ನಮಗೆ ಊಟ ಕೊಡ್ತಕ್ಕಂತಹ ಲಕ್ಷ್ಮಿ ಅಂತಲೇ ಹೇಳ್ಬೋದು. ಸೊ ಇದು ಡ್ರೈವಿಂಗ್ಗೆ ಬಿಟ್ಟಿರೋದು, ನಮ್ಮ ಯಜಮಾನರು ಕೂಡ ಓಡಿಸ್ತಾರೆ. ನೋಡಿ, ಇದು ಕೂಡ ನಮ್ಮ ಎರಡನೇ ಗಾಡಿ.
ಇದ್ಯಾರು ಓಡಿಸ್ತಾರೆ ಮೇಡಮ್?
ಇದು ಬಂದು ತುಂಬ ಇಷ್ಟವಾಗಿ ಕ್ರೇಜಿಯಿಂದ ಎಲ್ಲನೂ ಹೋದರೆ ಇದು ಯೂಸ್ ಮಾಡ್ತಾ ಇರೋದು. ಇದು ಕೂಡ ಇವತ್ತು ನಮ್ಮ ಜೊತೆನೇ ಇದೆ. ಸೊ ಇದು ನನಗೆ ಇಷ್ಟವಾದಂತಹ.
ಕಳೆದ ವರ್ಷನೂ ಇತ್ತಲ್ವ ಮೇಡಮ್ ಇದು?
ವರ್ಷನೂ ಇದೆ. ಅದು ಫಸ್ಟು, ಇದು ಸೆಕೆಂಡು, ಇದು ಥರ್ಡು. ಸೊ ಇದು ನಮ್ಮ ಮನೆಯಲ್ಲಿರೋದು.
ಅದು ಫಸ್ಟು, ಇದು ಸೆಕೆಂಡು, ಅದು ಮೂರು.
ಅದೆಲ್ಲ ತೊಗೊಳೋದಕ್ಕಿಂತ ಮುಂಚೆ ನಮ್ಮ ಗಾಡಿ ಇದು. ಇದರಲ್ಲೇ ನಾನು ದೇಶ ಮೇಲೆ ಇದು ಮತ್ತು ಇನ್ನೊಂದು ಬೈಕ್ ಇತ್ತು, ಅದು ಕಳೆದೋಯ್ತು. ಅದಾದಮೇಲೆ ಇದು ಇದು ಫಸ್ಟ್ ಫಸ್ಟ್ ನಾವು ನಮ್ಮ ಹತ್ರ ಇರೋಂಥ ಬೈಕು ಇದು. ದೇಶಾನಿಗೋಸ್ಕರ ತಕ್ಕೊಟ್ಟಿದ್ದು ಸೈಕಲ್ ಇದು. ಸೊ ಇಷ್ಟು ನಮ್ಮ ಮನೆಯ ಆಯುಧ ಪೂಜೆಗೆ ಸಿದ್ಧವಾಗಿರ್ತಂತಹ ವಾಹನಗಳು. ಸದಾ ಹೀಗೆ ಇರಲಿ. ಇವತ್ತು ಮೂರು ಇರೋದು ನಾಳೆ 10 ಆಗಲಿ ಅಂತ ಹೇಳ್ತಾ
ನಾನು ಹಾರೈಸ್ತೀನಿ, ಇನ್ನೂ ಹೆಚ್ಚು ಹೆಚ್ಚು ಗಾಡಿಗಳು ಬರಲಿ.
ಎಲ್ಲರಿಗೂ ಕೂಡ ಯಾರೆಲ್ಲ ಆಯುಧ ಪೂಜೆಗಳು ಮಾಡಿರೋ ಹೆಚ್ಚು ಹೆಚ್ಚು ಲಕ್ಷ್ಮಿ ಮೂಲಕ ಬರಲಿ. ಇದು ಕೂಡ ನಮಗೆ ಲಕ್ಷ್ಮಿ ಲಕ್ಷ್ಮಿ ಅಂತ ಹೇಳ್ತೀವಿ. ನಮ್ಮ ಮನೆಯ ಲಕ್ಷ್ಮಿ ನಮಗೆ ಊಟ ಕೊಡ್ತಕ್ಕಂಥದ್ದು. ನಾವೆಲ್ಲ ಹೋದರೆ ನಮ್ಮನ್ನ ಹುಷಾರಾಗಿ ಕರ್ಕೊಂಡು ಹೋಗ್ತಕ್ಕಂಥದ್ದು. ಸೊ ಅದರಿಂದ ಇದಕ್ಕೆಲ್ಲ ನಾವು ಪೂಜೆ ಮಾಡಿದ್ದೀವಿ. ಇವತ್ತು ನಮ್ಮ ಮನೆಯ ಆಯುಧ ಪೂಜೆ ನೋಡಿ ಹೀಗಾಯಿತು.
ಹಾಯ್ ಸ್ನೇಹಿತರೆ, ನಮಸ್ತೆ. ಭಾಳ ದಿನ ಆಯಿತು ಈ ಥರ ವೀಡಿಯೋಗೆ ನಾನು ಮಾತಾಡಿ. ಕೆಲವೊಂದು ಕಾರಣಾಂತರಗಳಿಂದ, ಕಮಿಟ್ಮೆಂಟ್ ಇದರಿಂದ, ಟೆನ್ಷನ್ಸ್ ಲೈಫಿಂದ ಸ್ವಲ್ಪ ನಾನು ಸೋಷಿಯಲ್ ಮೀಡಿಯಾದಿಂದ ದೂರ ಇರೋಣ ಅಂತಿದ್ದೆ. ಇವತ್ತು ನಾನೇ ಉದ್ದೇಶಪೂರ್ವಕವಾಗಿ ಮಾಡಬೇಕಂತೇಳಿ ಮಾಡ್ತಾಯಿದ್ದೀನಿ. ಇದು ಬಂದು ನನ್ನ ಬೈಕು. ಈಗ ಸ್ವಲ್ಪ ರನ್ನಿಂಗ್ ಆಗ್ತಾಯಿಲ್ಲ, ಅಂದರೆ ನಾನು ಓಡಿಸ್ತಾ ಇಲ್ಲ. ಇದು ನಾನು ಬೆಂಗಳೂರಿಗೆ ಏನೂ ಇಲ್ಲದೆ ಬಂದಾಗ ಒಂದು ಪ್ಯಾಷನ್ ಪ್ರೋ ಇತ್ತು, ಅದು ಕಳೆದೋಯ್ತು ನನಗೆ. ಅದಾದ ನಂತರ ಇದು ನಾನು ಕೆಲಸ ಮಾಡೋಂಥ ಟೈಮ್ಲಿ ತೊಗೊಂಡಿದ್ದಂಥದ್ದು. ಈ ಬೈಕ್ನ ತಂದಿಟ್ಕೊಂಡೆ. ನನ್ನ ತುಂಬ ಕಷ್ಟದ ದಿನದಲ್ಲಿ ನನ್ನ ಜೊತೆಗಿದ್ದಂಥ ಸಂಗಾತಿ ಇದು. ಅದು ಆ ಥರ ಹೇಳಿದ್ರೆ ತಪ್ಪಿಲ್ಲ. ಎರಡನೇ ಹೆಂಡ್ತಿ ಅಂತಲೇ ನಾನು ಇದನ್ನ ಕರ್ಕೊಂಡು ಓಡಾಡ್ತಾ ಇದ್ದೆ ನಾನು. ಇದು ತುಂಬ ನನ್ನ ಕ್ರಿಟಿಕಲ್ ಟೈಮ್ಲೆಲ್ಲ ನನಗೆ ಸಾಥ್ ಕೊಟ್ಟಿದೆ. ಪೆಟ್ರೋಲ್ ಹಾಕ್ಸದೆ ಕೂಡ ಬಂಕ್ವರೆಗೂ ಹೋಗಿ ಗೆಳತಿ ಅಂತಂದಾಗ ಅದು ಹೋಗುತ್ತೋ ಇಲ್ವೋ, ಆ ಥರ ಬಂಕ್ ಮುಂದೆ ತನಕ ಹೋಗಿದೆ. ಇದು ಬಂದು ನಾನು ಅದಾದಮೇಲೆ ಇದು ನನ್ನ ಬಂಗಾರಿಗೆ ಅಂತ ಆಕೆನೇ ತೊಗೊಂಡಿರೋಂಥದ್ದು.
ಅದಾದಮೇಲೆ ನೆಕ್ಸ್ಟ್ ಇದು ಬಂದಿದ್ದು.
ಈ ಯಾರಾದರೂ ರಿಲೇಷನ್ಸ್ ಅವ್ರು ಇವರು ಬಂದರೆ ಈಗ 5 ರೂಪಾಯಿ 10 ರೂಪಾಯಿ ಕೊಡುವಂಥದ್ದು, 50 100 ಕೊಡುವಂಥದ್ದು. ಈಗ ಬೇರೆ ಹಬ್ಬ ಹರಿದಿನಗಳಲ್ಲಿ ನಮ್ಮ ಹತ್ರ ಕಲೆಕ್ಟ್ ಮಾಡಿ ಅಷ್ಟು ಇಷ್ಟು ಅಂತ ಅದಕ್ಕೆ ಇದಕ್ಕಿಂತ ಪಾಕೆಟ್ ಮನಿ ಅಂತ ತೊಗೊಳ್ತಾಳಲ್ಲ, ಅದರಲ್ಲಿ ಸಣ್ಣದಾಗಿ ಅವಳಿಗೆ ಎಷ್ಟು ಬೇಕು ಅಷ್ಟನ್ನು ಉಪಯೋಗಿಸಿ ಉಳಿದಿರೋ ದುಡ್ಡನ್ನ ಪಿಗ್ಗಿ ಬ್ಯಾಂಕ್ ಅಥವಾ ಉಂಡಿ ಅಂತ ನಾವು ಮಾಡ್ತಿದ್ವಲ್ಲ ಹಿಂದೆ, ಆ ಥರದ್ದು ಹಾಕಿ ಆಕೆನೇ ಸಂಗ್ರಹಿಸಿ ಅದ್ರಲ್ಲಿ ತೊಗೊಂಡಿರೋದು.
ಸಾಕು ಸಾಕು.
ಇದು ಬಂದು ನನ್ನ ವೈಫು ತುಂಬ ಇಷ್ಟಪಟ್ಟು ಗಾಡಿ ನಮ್ಮ ಮನೆಗೆ ನಮಗೆ ಅಂತ ಒಂದು ಕಾರ್ ಬೇಕು ಅಂತೇಳಿ ಮನೆಗೆ ಅಂತ ಹೇಳಿ ಈ ಗಾಡಿ ತೊಗೊಂಡಿದ್ದು. ಬಟ್ ಗಾಡಿ ಏನು ತೊಗೋಬೇಕು ಅಂತ ಅನ್ನೋದು ಅವ್ರ ಆಸೆ ಆದರೆ ಇದೇ ಗಾಡಿ ತೊಗೋಬೇಕು, ಈ ಥರದ್ದನ್ನೇ ಇರಬೇಕು ಗಾಡಿ ಅಂತೇಳಿ ನಾನು ಇದನ್ನು ಚೂಸ್ ಮಾಡಿ ತುಂಬ ಹುಡುಕಿ ತೊಗೊಂಡಿದ್ದಂಥದ್ದು ಗಾಡಿ. ಅದಾದ ನಂತರ ಬಂದು ಇದು ನೋಡಿ, ನಾನು ಯಾವುದೇ ರೀತಿ ನನಗೆ ಬೇರೆಯವ್ರ ಕೈ ಕೆಳಗೆ ಬೀಳೋದು ಬೇಡ ಅಂತೇಳಿ ಬಂದಾಗ ನಾನು ಇದನ್ನು ಒಂದು ಸಣ್ಣ ಮೊತ್ತದಲ್ಲಿ ನಾನು ಇದನ್ನು ತೊಗೊಂಡಂಥದ್ದು. ಇದರಲ್ಲೇ ಇವತ್ತು ನಾನು ಏನಾದರೂ ನಿಂತಿದ್ದೀನಿ ಸದ್ಯದ ಮಟ್ಟಿಗೆ ಎಲ್ರಿಗೂ ಕಾಣಂಗೆ ಅಂತಂದರೆ ಇದು ಈ ನನ್ನ ತಾಯಿಯಿಂದನೇ ನಿಂತಿರೋದು. ನನ್ನ ತಾಯಿ ಅಂತಲೇ ಕರಿತೀನಿ ಅವಳನ್ನ. ಇದು ಬಂದು ಈಗ ನಮ್ಮೊಟ್ಟಿಗಿದೆ, ನಮ್ಮ ಗೆಳೆಯನಂತೆ. ಇದು ಸ್ವಲ್ಪ ನಾವು ಅಫಿಷಿಯಲ್ ಆಗಿ ತುಂಬ ಬೇಕಂತ ಕಡೆಗೆ ಅಷ್ಟೇ ನಾವು ಜಾಸ್ತಿ ಯೂಸ್ ಮಾಡ್ತೀವಿ, ಎಲ್ಲೂ ಎಕ್ಸ್ಪ್ಲೋರ್ ಮಾಡ್ಕೊಳ್ಳಲ್ಲ ಇದನ್ನು ಜಾಸ್ತಿ. ನಾವು ನಾರ್ಮಲಿ ಆಗಲೇ ಮೊದಲನೇ ಗಾಡಿ ತೋರಿಸಿದ್ನಲ್ಲ, ಅದರಲ್ಲೇ ನಾವು ಜಾಸ್ತಿ ಓಡಾಡೋದು. ಇದು ನಮ್ಗೆ ಅಗತ್ಯ ಇರೋ ಕಡೆ ತುಂಬ ಹೋಗ್ಲೇಬೇಕಂತ ಕಡೆಗೆ ಅಷ್ಟೇ ಇದನ್ನು ತೆಗಿತೀವಿ. ಉಳಿದಂತೆ ಇದು ನಮ್ಮ ಮನೆಯಲ್ಲೇ <laughs> ಡಸ್ಟ್ ಹಿಡ್ದು ನಿಂತಿರುತ್ತೆ. ಇದಿಷ್ಟು. ಇದು ಒಂದು ಟೈಮಲ್ಲಿ ಮತ್ತೊಂದು ಈ ವಿಡಿಯೋ ಮಾಡಲಿಕ್ಕೆ ಇಷ್ಟು ಕಾರಣ ಏನಂದರೆ, ಒಂದು ಟೈಮಲ್ಲಿ ನಾನು ಸದ್ಯ ಒಂದು ಸೈಕಲ್ ಸಿಕ್ಕಿದ್ರೆ ಸಾಕು ಅನ್ನೋಂಥ ದಿನ ಇತ್ತು. ಕಿಲೋಮೀಟ್ರ್ಗಟ್ಟಲೆ ನಡೆದು ಹೋಗ್ತಾ ಇದ್ದೆ ಕೆಲವೊಂದು ಸಿಚುವೇಶನ್ಸ್ಗಳಲ್ಲಿ. ಯಾರ ಹತ್ರನೂ ಗಾಡಿ ಕೇಳಬಾರ್ದು ಅನ್ನೋದು ಮೈಂಡಲ್ಲಿತ್ತು. ಸ್ವಾವಲಂಬಿಯಿಂದ ಸ್ವಾಭಿಮಾನಿಯಾಗಿ ಬದುಕಬೇಕು ಅಂತ. ಆ ಥರ ಇದ್ದಂಥ ಸಂದರ್ಭದಲ್ಲಿ ಒಬ್ಬರು ನಾನು ಕೇಳಿದ್ರು ಕೂಡ ಯಾರೂ ಕೊಡ್ತಾ ಇರಲಿಲ್ಲ. ಅವತ್ತು ಮನಸ್ಸಲ್ಲಿ ಚುಚ್ತಾ ಇತ್ತು, ನಂದೇ ಒಂದು ಗಾಡಿ ಇದ್ದರೆ, ನಂದೇ ಒಂದು ಗಾಡಿ ಇದ್ದರೆ ಅಂತ. ಭಗವಂತ ಅದೇನು ಕೇಳಿಸ್ಕೊಂಡೋ ಏನೋ ಗೊತ್ತಿಲ್ಲ, ಇಷ್ಟೆಲ್ಲ ಕೊಟ್ಟಿದ್ದಾನೆ. ಇನ್ನೂ ಕೊಡಲಿ ಅಂತ ನಾನು ಹಾರೈಸ್ತೀನಿ, ಸಾಕಷ್ಟು ಕೊಡಲಿ. ನಾನು ಇದನ್ನು ಕ್ಯಾರಿ ಮಾಡ್ತೀನಿ, ನಾನು ಕಷ್ಟಪಡ್ತೀನಿ. ಇನ್ನು ಅವ್ನು ಕೊಡ್ತಾನೆ ಅಂತಲ್ಲ, ನಾನು ಕಷ್ಟಪಟ್ಟು ಅದನ್ನು ಗಳಿಸ್ಕೊತೀನಿ. ಅವ್ನು ಭಗವಂತ ನನ್ನ ಜೊತೆಗಿದ್ರೆ ಸಾಕು, ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಷ್ಟೆ. ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೀನಿ, ಲ್ಯಾಗ್ ಮಾಡೋದು ಬೇಡ. Thank you, ನಮಸ್ಕಾರ ಎಲ್ರಿಗೂ. ಹಾಂ, thank you, ನಮಸ್ಕಾರ ಎಲ್ರಿಗೂ. ವಿಜಯದಶಮಿ ಆಯುಧ ಪೂಜಾ ಹಬ್ಬದ ಶುಭಾಶಯಗಳು. ಎಲ್ಲರೂ ನಿಮ್ಮ ನಿಮ್ಮ ಮನೆಗಳಲ್ಲಿ ಸಂಭ್ರಮಿಸಿ ಪೂಜೆ ಮಾಡಿ. ಇದೊಂದು ಸಂಪ್ರದಾಯ ಅಥವಾ ಈ ಒಂದು ಕಲ್ಚರ್ನ ಬಿಡಬೇಡಿ.
ವಿಜೃಂಭಣೆಯಿಂದ ಸಂಭ್ರಮಿಸಿ. ನಾನು ಮತ್ತೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಈ ಟೈಮಲ್ಲಿ ಆದಷ್ಟು ಹಬ್ಬದ ಸಾಮಗ್ರಿಗಳು, ಹಬ್ಬಕ್ಕೆ ಏನೇನು ತೊಗೊತೀರ ಎಲ್ಲ ಬಡ ರೈತರು ಯಾರೆಲ್ಲ ಬೆಳೆದಿರ್ತಾರೋ ಅಂಥವರಿಂದ ಕೊಂಡ್ಕೊಳ್ಳಿ. ಸಾಕಷ್ಟು ಈ ಮಾಲ್ ಮೊರೆ ಹೋಗೋದನ್ನ ಕಮ್ಮಿ ಮಾಡಿಕೊಂಡು ಸ್ವಲ್ಪ ಪರ್ಸೆಂಟೇಜ್ ಇವ್ರ ಹತ್ರ ಕೊಳ್ಳಿ. ಅವರು ಒಂದು ಹಬ್ಬ ಮಾಡಲಿ, ನಿಮ್ಮಿಂದ, ನೀವು ಕೊಡೋ ದುಡ್ಡಿಂದ ಅವರು ಒಂದು ಹಬ್ಬ ಮಾಡ್ತಾರೆ. ಯಾಕೆಂದರೆ ವರ್ಷದಲ್ಲಿ ನಮ್ಮ ಹಿಂದೂಗಳ ಹಬ್ಬ ಬರ್ತಕ್ಕಂಥದ್ದು ಒಂದು 20 ಹಬ್ಬ ಬಂದರೆ ಅದರಲ್ಲಿ ಒಂದು 10 ಹಬ್ಬದಲ್ಲಿ ಅವ್ರಿಗೆ ಈ ಥರದ್ದೊಂದು ವ್ಯಾಪಾರ ವಹಿವಾಟು ಆಗುತ್ತೆ. ಅದರಿಂದನೇ ಅವ್ರ ಜೀವನ ನಡೆಯೋದು. ಸಾಕಷ್ಟು ಜನ ಸ್ವಲ್ಪ ಅವರಿಂದ ಬೈ ಮಾಡಿದ್ರೆ ಅವ್ರಿಗೂ ಒಂಚೂರು ಊಟಕ್ಕೆ, ಅವ್ರ ಜೀವನಕ್ಕೊಂದು ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಆದಷ್ಟು ಅಂತ ಹೇಳ್ತೀನಿ. Thank you very much. Hi, ಏನು ಮಾಡ್ತಾಯಿದ್ದೀರಾ?
ನಮ್ಮ ಮನೆಯ ಆಯುಧ ಪೂಜೆ.
ಆಯಿತಾ?
ಗಾಡಿಗಳಿಗೆಲ್ಲರಿಗೂ ಕೂಡ ಪೂಜೆ ಮಾಡಿದ್ವಿ ಈವ್ನಿಂಗು.